ನಮಸ್ತೆ ಗೆಳೆಯರೇ, ನನ್ನ cricket ಕೆರಿಯರ್ ಹಾಳಾಗಿದ್ದು ಆತನಿಂದ ಎಂದು ರಾಯುಡು ಅವರು ಗುಡುಗಿದ್ದಾರೆ. ಹೌದು, ನನ್ನ cricket ಕೆರಿಯರ್ ಹಾಳಾಗಿದೆ ಕೊಹ್ಲಿಯಿಂದ ಎಂದು ಹೇಳುವ ಮೂಲಕ ಎರಡು ಸಾವಿರದ ಹತ್ತೊಂಬತ್ತರ ಘಟನೆ ಬಗ್ಗೆ ಅಂಬಾಟಿ ರಾಯುಡು ಸತ್ಯ ಬಿಚ್ಚಿಟ್ಟಿದ್ದಾರೆ. ಏನಾಗಿದೆ ನೋಡೋಣ ಬನ್ನಿ. ಎರಡು ಸಾವಿರ ಹತ್ತೊಂಬತ್ತು ಏಕದಿನ ವಿಶ್ವಕಪ್ ಟೂರ್ನಿಯ ಭಾರತ ತಂಡದಲ್ಲಿ ಸ್ಥಾನ ಕಳೆದುಕೊಳ್ಳಲು ಕೊಹ್ಲಿಯೇ ಕಾರಣ ಎಂದು ಹೇಳುವ ಮೂಲಕ ಮತ್ತೊಂದು ವಿವಾದ ಸೃಷ್ಟಿಸಿದ್ದಾರೆ ರಾಯುಡು ಅವರು. ಹೌದು, ಆರ್ ಸಿ ಬಿ ತಂಡದ ಅತಿ ದೊಡ್ಡ ನೆಚ್ಚಿನ ಆಟಗಾರ ನಮ್ಮ kingkohli ವಿರಾಟ್ ಕೊಹ್ಲಿ ಅವರ ಮೇಲೆ ಈ ಆಪಾದನೆ ಬರಲು ಕಾರಣ ಏನು ನೋಡೋಣ ಬನ್ನಿ. ರಾಯುಡು ಅವರು ಹೇಳಿಕೆ ಒಂದನ್ನು ನುಡಿದಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತು ಏಕದಿನ ವಿಶ್ವಕಪ್ ಟೂರ್ನಿಯ ಭಾರತ ತಂಡದಿಂದ ನಾನು ಹೊರಗುಳಿದಿದ್ದೆ. ನನಗೂ ಬಿ ಸಿ ಸಿ ಐ ಆಯ್ಕೆ ಸಮಿತಿಯಲ್ಲಿದ್ದ ಒಬ್ಬ ಸದಸ್ಯನಿಗೂ ಒಂದು ಸಮಸ್ಯೆ ಇದ್ದು, ಆಂಧ್ರದ ಪರ ಆಟವಾಡುತ್ತಿದ್ದಾಗ ನನ್ನ cricket ಜೀವನದ ಆರಂಭದಿಂದ ಇವರಿಂದ ನನಗೆ ಸಮಸ್ಯೆ ಆಗಿತ್ತು. ಆ ಒಬ್ಬ ವ್ಯಕ್ತಿಯಿಂದಲೇ ನಾನು ಏಕದಿನ ವಿಶ್ವಕಪ್ ಟೂರ್ನಿಯಿಂದ ಹೊರಗುಳಿದಿದ್ದು. ಕ್ಯಾಪ್ಟನ್ ಆಗಿದ್ದ ಕೊಹ್ಲಿಗೆ ಆ ಹಕ್ಕು ಇತ್ತು, ಆದರೆ ಅಂದು ನನ್ನ ಪರ ಕೊಹ್ಲಿ ನಿಲ್ಲಲಿಲ್ಲ ಎಂದು ರಾಯುಡು ಅವರು ತುಂಬ ಗರಂ ಆಗಿ ಕೊಹ್ಲಿ ಮೇಲೆ ದೂರು ನೀಡಿದ್ದಾರೆ. ಹೌದು, ಒಂದು ಅರ್ಥದಲ್ಲಿ ನನ್ನ cricket ಕೆರಿಯರ್ ಹಾಳಾಗಿದ್ದೇ ಕೊಹ್ಲಿಯಿಂದ. ನಾಲ್ಕು ವರ್ಷಗಳ ಕಾಲ ಭಾರತ ತಂಡದ ನಾಲ್ಕನೇ ಕ್ರಮಾಂಕಕ್ಕೆ ನನ್ನ ತಯಾರಿ ಮಾಡಲಾಗಿತ್ತು. ಆದರೆ ಒಬ್ಬ ವ್ಯಕ್ತಿ ಕೆ ನನ್ನ ಮಾತು ಕೇಳಿ ಏಕದಿನ ವಿಶ್ವಕಪ್ ಟೂರ್ನಿ ಭಾರತ ತಂಡದಿಂದ ನನ್ನನ್ನು ಕೈಬಿಟ್ಟರು. ನನ್ನ ಬದಲಿಗೆ ಆಲ್ರೌಂಡರ್ ವಿಜಯ್ ಶಂಕರ್ ಅವರನ್ನು ಆಯ್ಕೆ ಮಾಡುವ ಮೂಲಕ ಬಿ ಸಿ ಸಿ ಐ ಅಚ್ಚರಿ ಮೂಡಿಸಿತ್ತು. ಅಂದು ಕೊಹ್ಲಿ ನನ್ನ ಪರ ನಿಲ್ಲಲಿಲ್ಲ ಅಂದು ಅಂಬಾಟಿ ರಾಯುಡು ಬೇಸರ ಹೊರಹಾಕಿದ್ದಾರೆ. ಈಗ
ಏನಾದ್ರೂ ಆಗ್ಲಿ, ರಾಯುಡು ಮುಂದಿನ ಜೀವನ ಕೂಡ ಚೆನ್ನಾಗಿರ್ಲಿ ಅಂತ ನಾವು ಹಾರೈಸೋಣ.